ನಮಸ್ಕಾರ. ಅನ್ನಭಾಗ್ಯದ ಫಲಾನುಭವಿಗಳಿಗೆ ಈ ವಿಡಿಯೋದಲ್ಲಿ ಬಹಳಷ್ಟು ಬಹಳಷ್ಟು ಮಾಹಿತಿನ ಹಂಚ್ಕೊಳ್ಳೋದಕ್ಕಿದೆ. ಹಣ ಬಂದಿಲ್ಲ ಅಂತ ಹೇಳಿ ಕಾಯ್ತಾ ಇದ್ದಿದ್ದಂಥವ್ರಿಗೂ ಕೂಡ ಈ ವಿಡಿಯೋದಲ್ಲಿ ಅಪ್ಡೇಟ್ಸ್ಗಳು ಬಂದಿರುವಂಥದ್ದು. KH Muniyappa ಅವರು ಒಂದಷ್ಟು ಅಪ್ಡೇಟ್ಸ್ಗಳನ್ನ ಕೊಟ್ಟಿದ್ದಾರೆ ಅನ್ನಭಾಗ್ಯ ಫಲಾನುಭವಿಗಳಿಗೆ. ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿಡಿಯೋಸಲ್ಲಿ ನೀವು ನೋಡ್ತಾ ಹೋದ್ರೆ ಕಂಪ್ಲೀಟ್ ಆಗಿ ಮಾಹಿತಿ ಕೂಡ ಅರ್ಥ ಆಗುತ್ತೆ. ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಬೆಂಬಲ ಖಂಡಿತವಾಗ್ಲೂ ನನಗೆ ಬೇಕಾಗುತ್ತೆ. ಸೊ ವಿಡಿಯೋನ ಶುರು ಮಾಡೋಣ. ಈಗ ಅನ್ನಭಾಗ್ಯದ ಬಗ್ಗೆ ತುಂಬಾ ದಿನಗಳ ನಂತರ ನಮಗೆ ಅಪ್ಡೇಟ್ಸ್ಗಳು ಸಿಗ್ತಾ ಇರುವಂಥದ್ದು. ನೀವು ಕೇಳ್ಬೋದು, ಅನ್ನಭಾಗ್ಯದ ಹಣ ಇನ್ನೂ ಬಂದಿಲ್ಲ, ಅದ್ರ ಬಗ್ಗೆ ವಿಡಿಯೋಸ್ಗಳನ್ನ ಮಾಡ್ತಾ ಇಲ್ಲ ನೀವು ಅಂತ ಹೇಳ್ಬಿಟ್ಟು. ವಿಡಿಯೋಸ್ ಯಾಕೆ ಮಾಡಲ್ಲ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಯಾವುದೇ ರೀತಿಯಾಗಿರುವಂಥ ಕರೆಂಟ್ ಅಪ್ಡೇಟ್ಸ್ಗಳು ಬರ್ತಾ ಇರೋದಿಲ್ಲ. ಅಪ್ಡೇಟ್ಸ್ಗಳು ಬಂದ ಕೂಡಲೇ ನಿಮಗೆ ನಾನು ಮಾಡಿ ತಿಳಿಸ್ತೀನಿ. ಯಾಕಂದ್ರೆ ಸುಮ್ಮನೆ ಏನೋ ಒಂದು ವಿಡಿಯೋ ಮಾಡಬೇಕು ಅಥವಾ ಸುಮ್ಮನೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡಬೇಕು ಅನ್ನೋದಾಗಿದ್ರೆ ಏನ್ ಬೇಕಾದ್ರೂ ಹೇಳ್ಬೋದು, ಸುಳ್ಳು ಬೇಕಾದ್ರೂ ಹೇಳ್ಬೋದು. ಬಟ್ ಆ ಥರ ಮಾಡೋದಿಲ್ಲ. ಕರೆಕ್ಟಾಗಿ ವಿಚಾರಗಳನ್ನ ತಿಳ್ಕೊಂಡು ಕ್ರಾಸ್ ಚೆಕ್ ಮಾಡಿಕೊಂಡು ನ್ಯೂಸ್ ಪೇಪರ್ ಆರ್ಟಿಕಲ್ಸ್ನ ನೋಡಿ ನಂತರ ಅದ್ರ ಬಗ್ಗೆ ಕ್ರಾಸ್ ವೆರಿಫಿಕೇಶನ್ ಮಾಡಿ ನಿಮಗೆ ನಾನು ವಿಡಿಯೋ ಮಾಡಿ ಹಾಕುವಂಥದ್ದು. ಸೊ ಅದಕ್ಕೇನೆ ಅನ್ನಭಾಗ್ಯದ ಒಂದು ಅಪ್ಡೇಟ್ಸ್ಗಳು ನಿಮಗೆ ಇಷ್ಟು ದಿನ ಸಿಕ್ಕಿರಲಿಲ್ಲ. ಆದರೆ ಇವಾಗ ಅನ್ನಭಾಗ್ಯದ ಒಂದು ಅಪ್ಡೇಟು ಸಿಕ್ಕಿದೆ. ಸೊ ಹಾಗಾದ್ರೆ ಇವಾಗ ತುಂಬಾ ಜನಕ್ಕೆ ಪೆಂಡಿಂಗ್ ಅಮೌಂಟ್ಗಳು ಬಾಕಿ ಇದೆ. ಈಗ ಒಂದು 4 ತಿಂಗಳಿಂದ ಎಲ್ಲ ಕ್ಯಾನ್ಸಲೇಷನ್ ಮಾಡಿದ್ರು, ರೇಷನ್ ಸಿಕ್ಲಿಲ್ಲ, ಎಲ್ಲ ಒಂಥರ ಹಿಂಸೆ ಆಗ್ಬಿಡ್ತು ಜನಕ್ಕೆ. ಆದ್ರೆ ಇವಾಗ ಹಣ ಬರಬೇಕಾಗಿದೆ, ಇನ್ನೂ ಸಹ ಬರ್ಲಿಲ್ಲ. ಜೊತೆಗೆ ಇಲ್ಲಿ ರೇಷನ್ ತಗೋಬೇಕು ಅಂತ ಹೇಳಿದ್ರು ಸರ್ಟನ್ ರೂಲ್ಸ್ ನ ಮಾಡ್ತಾ ಇದ್ದಾರೆ. ರೇಷನ್ ನ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕಾದ್ರೂ ಸಹ ಇವಾಗ ಪಾಲಿಸಿಗಳನ್ನ ಚೇಂಜ್ ಮಾಡಿದ್ದಾರೆ. ಇವಾಗ ನಿಮ್ಗೆ ಫಸ್ಟ್ ಮೇಜರ್ ಆಗಿ ಹೇಳ್ಬಿಡೋಣ, ನಿಮ್ಗೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಡ್ತೀನಿ ಅನ್ನಭಾಗ್ಯದ ಹಣ. ಸೊ ನಿಮ್ಗೆ ಎಷ್ಟು ತಿಂಗಳದು ಪೆಂಡಿಂಗ್ ಇದೆ, ಎಷ್ಟು ಪೆಂಡಿಂಗ್ ಅಮೌಂಟ್ಗಳು ಇದೆ, ಕ್ಲಿಯರೆನ್ಸ್ ಸಿಗ್ಬೇಕಾಗಿದೆ, ಅಷ್ಟು ಅಮೌಂಟು ನಿಮ್ಗೆ ಜಾನ್ವರಿ 25ನೇ ತಾರೀಕಿನ ಒಳಗೆ ನಾವು ಫಲಾನುಭವಿಗಳಿಗೆ ಅಮೌಂಟ್ನ ಜಮಾ ಮಾಡ್ತೀವಿ ಅಂತ ಹೇಳಿ KH Muniyappa ಅವರು ತಿಳಿಸಿದ್ದಾರೆ. ಸೊ 25ನೇ ತಾರೀಕು ತನಕನೂ ಕಾಲಾವಕಾಶ ಕೇಳಿದ್ದಾರೆ. ಸೊ ಪೆಂಡಿಂಗ್ ಅಮೌಂಟು ನಿಮಗೆ ಅತಿ ಶೀಘ್ರದಲ್ಲೇ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ. ಇನ್ನೊಂದು ವಿಚಾರ, ಇನ್ನು ಮುಂದೆ ನೀವು ರೇಷನ್ಗಳ ತಗೊಳಕ್ ಹೋದಾಗ OTP ಬರ್ತಾ ಇತ್ತು ಮುಂಚೆ, ಬಟ್ ಇವಾಗ OTP ಬರುವಂಥದ್ದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ನೀವು ಹೋಗಿ ರೇಷನ್ನ ತಗೋಬೇಕಾದ್ರೆ ನಿಮ್ಮ ಒಂದು ತಮ್ಮ ಇಂಪ್ರೆಷನ್ನ ಕೊಡ್ಬೇಕಾಗತ್ತೆ. ತಮ್ಮ ಇಂಪ್ರೆಷನ್ನ ಕೊಟ್ಟು ನೀವು ರೇಷನ್ನ ಖರೀದಿ ಮಾಡಬೇಕು. ಇದನ್ನ ಏನಕ್ಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಫ್ರಾಡ್ನ ಕಮ್ಮಿ ಮಾಡೋದಿಕ್ಕೆ, ಮತ್ತೆ ಇನ್ನೊಬ್ರ ಹೆಸರಲ್ಲಿ ಇನ್ನೊಬ್ರು ಯಾರೋ ಬಂದು ರೇಷನ್ನ ಖರೀದಿ ಮಾಡ್ತಾ ಇರ್ತಾರೆ. ಸೊ ಇದನ್ನೆಲ್ಲ ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ಈ ನಿಯಮನ ತಂದಿದ್ದಾರೆ. ಮನೆ ಇವಾಗ ರೇಷನ್ ಕಾರ್ಡಲ್ಲಿ ಮನೆ ಮುಖ್ಯಸ್ಥರು, ಅದ್ರ ಅಂಡರಲ್ಲಿ ಒಂದ್ 4-5 ಜನ ಇದೀರಿ ಅಂತ ಹೇಳಿದ್ರೆ ಆ 4-5 ಜನದಲ್ಲಿ ಯಾರು ಬೇಕಾದ್ರೂ ಹೋಗ್ಬೋದು, ಅವ್ರು ಮಾತ್ರ ಹೋಗ್ಬೇಕು. ಇಲ್ಲ ನಾನು ಫ್ರೆಂಡ್ನ ಕಳಿಸ್ತೀನಿ ಅಂತೆಲ್ಲ ಹೇಳಕ್ಕಾಗಲ್ಲ. ಆ ರೇಷನ್ ಕಾರ್ಡಲ್ಲಿ ಯಾರ್ದೆಲ್ಲ ಲಿಸ್ಟಲ್ಲಿದೆ ಅಷ್ಟರಲ್ಲಿ ಯಾರಾದ್ರೂ ಒಬ್ರು ಹೋಗಿ ರೇಷನ್ನ ಕಲೆಕ್ಟ್ ಮಾಡ್ಬೋದು. ಸೊ ಅವ್ರದ್ದು ತಮ್ಮ ಇಂಪ್ರೆಷನ್ ತಗೋತಾರೆ. ಸೊ ಇದಕ್ಕೆ ನೀವು EKYCನ ಮಾಡಿಸ್ಬೇಕಾಗತ್ತೆ. ಅದಕ್ಕೆ ಹೇಳ್ತಿರೋದು, ಮನೆಯಲ್ಲಿರುವಂಥವ್ರು ಎಲ್ಲರೂ EKYC ಮಾಡಿಸಿದ್ರೆ ರೇಷನ್ ಕಾರ್ಡಲ್ಲಿ ಇವಾಗ ನಿಮ್ಗೆ ತಮ್ಮ ಇಂಪ್ರೆಷನ್ ಕೇಳ್ತಾ ಇರೋದ್ರಿಂದ EKYC ಕಡ್ಡಾಯ ಮಾಡಿರುವಂಥದ್ದು. ಎಲ್ಲರದು ತಮ್ಮ ಇಂಪ್ರೆಷನ್ ತಗೊಂಡ್ರೆ ಮನೆಯಲ್ಲಿ ಅಷ್ಟು ಜನದಲ್ಲಿ ಯಾರು ಬೇಕಾದ್ರೂ ಬಂದು ರೇಷನ್ನ ತಗೋಬೋದು ಅಂತ ಹೇಳಿ ಒಂದು ಉದ್ದೇಶದಿಂದ ಈ ಒಂದು EKYC ಮಾಡಿಸೋದಕ್ಕೂ ಜಾನ್ವರಿ 31ನೇ ತಾರೀಕು ತನಕ ಕಾಲಾವಕಾಶ ಇದೆ. ಮನೇಲಿರುವಂಥವ್ರು ಎಲ್ಲರೂ ದಯವಿಟ್ಟು ಹೋಗಿ EKYCನ ಮಾಡಿಸ್ಕೊಳ್ಳಿ, ಯಾಕಂದ್ರೆ ಇವಾಗ ರೂಲ್ಸ್ಗಳು ಚೇಂಜ್ ಆಗ್ತಾ ಇರುವಂಥದ್ದು. ಸೊ ಇವಾಗ ನಿಮ್ಗೆ 25ನೇ ತಾರೀಕಿನ ಒಳಗೆ ನಿಮ್ಗೆ ರೇಷನ್ದು ಏನೋ ಹಣ ಏನ್ ಬರ್ಬೇಕಾಗಿದೆ, ಅನ್ನಭಾಗ್ಯದ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ. ರೇಷನ್ಗಳನ್ನ ಆಲ್ರೆಡಿ ಡಿಪೋಗಳಲ್ಲಿ ಕೊಡ್ತಾ ಇದ್ದಾರೆ, ದಯವಿಟ್ಟು ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಡಿಸೆಂಬರ್ ಮತ್ತೆ ನವೆಂಬರ್ ಅಲ್ಲಿ ನಿಮ್ಗೆ ಏನು ಅನ್ನಭಾಗ್ಯದ ಒಂದು ಕಿಟ್ ಏನ್ ಬಂದಿಲ್ಲ, ಅಕ್ಕಿ ಗೋಧಿ ಇದೆಲ್ಲ ಏನ್ ಕೊಡ್ತಾ ಇದ್ದಾರೆ ಅದು ಬಂದಿಲ್ಲ ಅಂತ ಹೇಳಿದ್ರೆ, ಯಾಕಂದ್ರೆ ಅವಾಗ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿದ ಕಾರಣ ತುಂಬಾ ಜನಕ್ಕೆ ತೊಂದರೆ ಆಗಿತ್ತು. ಬಟ್ ಇವಾಗ ಅದನ್ನು ಸೇರಿಸಿ ನಿಮ್ಗೆ ರೇಷನ್ ಕೊಡ್ತಾ ಇದ್ದಾರೆ. ದಯವಿಟ್ಟು ಹೋಗಿ ನಿಮ್ಮ ಡಿಪೋಗಳಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ. eKYC ಮಾಡಿಸಿಲ್ಲ ಅಂದ್ರೆ eKYCನೂ ಮಾಡಿಸ್ಕೊಳ್ಳಿ. ಡಿಪೋಗಳಲ್ಲಿ ಮಾಡ್ತಾರೆ, ಫ್ರೀ ಆಫ್ ಕಾಸ್ಟ್. 31ನೇ ತಾರೀಕು ತನಕ ಅದಕ್ಕೆ ಕಾಲಾವಕಾಶನ ಕೊಟ್ಟಿದ್ದಾರೆ ಸರ್ಕಾರದವರು. ಸೊ ಇದು ಅನ್ನಭಾಗ್ಯದ ಒಂದು ಅಪ್ಡೇಟ್ ಆಗಿದೆ. ಈ ವಿಡಿಯೋಯಿಂದ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಹಾಕಿ, ಜೊತೆಗೆ ಒಂದು ಲೈಕ್ ಕೊಡಿ ವಿಡಿಯೋಗೆ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ.